Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಇವತ್ತಿನ ವಿಡಿಯೋದಲ್ಲಿ ವೈರ್ ಬ್ಯಾಸ್ಕೆಟ್ಗೆ ಗುಂಡಿಯನ್ನು ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ಎರಡು ವೈರ್ ಬ್ಯಾಸ್ಕೆಟ್ಗೆ ಸೇಫ್ಟಿ ಬಟನ್ಸ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಹದಿನಾರು ಸೇಫ್ಟಿ ಬಟನ್ಸ್ನ ತೆಗೆದುಕೊಂಡಿದ್ದೇನೆ. ಬೇಸ್ಗೆ ನಾಲ್ಕು ಬೇಕಾಗುತ್ತೆ ಮತ್ತು ಹ್ಯಾಂಡಲ್ಗೆ ನಾಲ್ಕು ಗುಂಡಿ ಬೇಕಾಗುತ್ತೆ. ಒಂದು ಬ್ಯಾಗಿಗೆ ನಾವು ಎಂಟು ಸೇಫ್ಟಿ ಬಟನ್ಸ್ನ ಹಾಕೋಬೇಕಾಗಿರುತ್ತೆ. ನಂತರ ನಾನು ಕಟಿಂಗ್ ಪ್ಲೇಯರ್ನ ಯೂಸ್ ಮಾಡ್ತಾ ಇದ್ದೇನೆ ಪ್ರೆಸ್ ಮಾಡಲಿಕ್ಕೆ, ಬಟನ್ಸ್ನ ಗ್ರಿಪ್ಪಾಗಿ ಕೂರಲಿ ಅಂತ. ನೋಡಿ, ಈ ರೀತಿ ನಾವು ಮಡಚ್ಕೊಂಡು ಬೇಸಲ್ಲಿ ನಾವು ಸೇಫ್ಟಿ ಬಟನ್ಸ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಬೇಸ್ ಲೈನ್ಗೆ ಬಂದು ನಾವು ಬೇಸಲ್ಲಿ ಹದಿನಾಲ್ಕು ಲೈನ್ ಹಾಕ್ಕೊಂಡಿರೋದ್ರಿಂದ ಎರಡು ಲೈನನ್ನು ಬಿಟ್ಟು ನಾವು ಸೇಫ್ಟಿ ಬಟನ್ಸ್ನ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ಮೊದಲನೇ ಲೈನು ಮತ್ತು ಎರಡನೇ ಲೈನು, ಎರಡು ಲೈನನ್ನು ಬಿಟ್ಟು ನಾವು ಮೂರನೇ ಲೈನಿಗೆ ಸೇಫ್ಟಿ ಬಟನ್ಸ್ನ ಹಾಕೋಬೇಕು. ನೋಡಿ, ಈ ರೀತಿ ಎರಡು ಲೈನನ್ನು ಬಿಟ್ಟು ನೋಡಿ, ಪಕ್ಕದಲ್ಲೂ ಕೂಡ ಎರಡು ಲೈನ್ನ ಬಿಡಬೇಕು ಮತ್ತು ಮೇಲೆಯಿಂದನೂ ಕೂಡ ಎರಡು ಲೈನನ್ನು ಬಿಟ್ಟು ನಾವು ಮೂರನೇ ಲೈನಿಗೆ ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡು ಮತ್ತು ಬ್ಯಾಗನ್ನು ಮುಂದೆ ತಿರುಗಿಸಿ ಕೈಯಲ್ಲೇ ನಾವು ಪ್ರೆಸ್ ಮಾಡ್ಕೋಬೋದು. ಬೇಸಲ್ಲಿ ನಾವು ಕೈಯಲ್ಲೇ ಪ್ರೆಸ್ ಮಾಡಿ ನಾವು ಸೇಫ್ಟಿ ಬಟನ್ಸ್ನ ಹಾಕೋಬೋದು, ಗ್ರಿಪ್ಪಾಗಿ ಕೂರುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಗ್ರಿಪ್ಪಾಗಿ ಕೂರುತ್ತೆ ಸೇಫ್ಟಿ ಬಟನ್ಸು. ಇದೇ ರೀತಿ ನಾವು ನಾಲ್ಕು ಕಡೆಯೂ ಕೂಡ ಹಾಕೋಬೇಕು. ನೋಡಿ, ಈ ಕಡೆ ಮತ್ತು ನಾಲ್ಕು ಮೂಲೆ ಪೂರ್ತಿ ನಾವು ಈ ರೀತಿ ಸೇಫ್ಟಿ ಬಟನ್ಸ್ನ ಹಾಕೋಬೇಕಾಗಿರುತ್ತೆ. ಈ ಭಾಗದಲ್ಲೂ ಕೂಡ ಎರಡು ಲೈನ್ಸ್ನ ಬಿಟ್ಟು ನೋಡಿ, ನೇರ ನೋಡಿಕೊಂಡು ಸೇಫ್ಟಿ ಬಟನ್ಸ್ನ ಹಾಕಿ ಒಳಗಡೆಯಿಂದ ಪ್ರೆಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಸೇಫ್ಟಿ ಬಟನ್ಸ್ನ ಹಾಕೋದ್ರಿಂದ ವೈರ್ ಬೇಗ ಸಮಿಯೋದಿಲ್ಲ, ಬ್ಯಾಗ್ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ನಾವು ಸೇಫ್ಟಿ ಬಟನ್ಸ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಬ್ಯಾಗ್ ಕೂಡ ಹೆಚ್ಚು ಕಾಲ ಬಾಳಿಕೆ ಬರೋದ್ರಿಂದ ಸೇಫ್ಟಿ ಬಟನ್ಸು ವೈರ್ ಸಮಿದಿರೋ ರೀತಿ ಗ್ರಿಪ್ಪಾಗಿ ನೋಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸೇಫ್ಟಿ ಬಟನ್ಸ್ನ ಯೂಸ್ ಮಾಡಿ ಬ್ಯಾಗಿಗೆ ತುಂಬ ಕಾ ದಿನಗಳ ಕಾಲ ಬಾಳಿಕೆ ಬರುತ್ತೆ ಬ್ಯಾಗು. ನೋಡಿ, ಇದೇ ರೀತಿ ಈ ಕಡೆ ನೋಡ್ತಾ ಇದ್ದೀರಲ್ಲ, ಎರಡು ಲೈನನ್ನು ಬಿಟ್ಟು ನಾವು ನಂತರ ಸೇಫ್ಟಿ ಬಟನ್ಸ್ನ ಪ್ರೆಸ್ ಮಾಡ್ಕೊಳ್ಳೋಣ. ಇದೇ ರೀತಿ ನಾವು ನಾಲ್ಕು ಕಡೆಯೂ ಕೂಡ ಸೇಫ್ಟಿ ಬಟನ್ಸ್ನ ಹಾಕೋಬೇಕಾಗತ್ತೆ. ನೋಡಿ, ಈ ಲೈನಿಗೆ ಸಮ ನೋಡಿಕೊಂಡು ನಾವು ಎರಡು ಲೈನನ್ನು ಬಿಟ್ಟು ಈ ಲೈನಿಗೆ ಸಮ ನೋಡಿಕೊಂಡು ನೋಡಿ, ಈ ರೀತಿ ನಾವು ಸೇಫ್ಟಿ ಬಟನ್ಸ್ನ ಹಾಕಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಬೇಸಲ್ಲಿ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ಳಿ, ಹ್ಯಾಂಡಲ್ಗೆ ಮಾತ್ರ ಕಟಿಂಗ್ ಪ್ಲೇಯರ್ನ ಅವಶ್ಯಕತೆ ಬರುತ್ತೆ. ಹ್ಯಾಂಡಲಲ್ಲಿ ಕೈಗೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಗ್ರಿಪ್ಪಾಗಿ ಕೂರೋದಿಲ್ಲ ಹ್ಯಾಂಡಲಲ್ಲಿ ಪ್ರೆಸ್ ಮಾಡಿದಾಗ. ಅದಕ್ಕೋಸ್ಕರ ನಾವು ಕಟಿಂಗ್ ಪ್ಲೇಯರ್ನ ಯೂಸ್ ಮಾಡಿದ್ರೆ ಹ್ಯಾಂಡಲ್ ಗ್ರಿಪ್ಪಾಗಿ ಕೂರುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಹ್ಯಾಂಡಲ್ಗೆ ಯಾವ ರೀತಿ ಸೇಫ್ಟಿ ಬಟನ್ಸ್ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಈ ರೀತಿ ಹ್ಯಾಂಡಲ್ನ ನೀಟಾಗಿ ಇಟ್ಕೊಂಡು ನೋಡಿ, ಈ ರೀತಿ ಅಕ್ಕಪಕ್ಕ ಏನು ಹೋಲ್ಸ್ ಇರುತ್ತಲ್ಲ ಚಿಕ್ಕದು, ಅಲ್ಲಿಗೆ ನಾವು ಸೇಫ್ಟಿ ಬಟನ್ಸ್ನ ಪ್ರೆಸ್ ಮಾಡಿ ಹಾಕಿ ಮತ್ತು ಮುಂದೆ ತಿರುಗಿಸಿ ನೋಡಿ. ಇಲ್ಲಿ ನಾವು ಕೈಲಿ ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಕಟಿಂಗ್ ಪ್ಲೇಯರ್ನ ಸಹಾಯದಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ನೋಡಿ, ನಾನೀಗ ಮಾಡ್ತಾ ಇದ್ದೀನಲ್ವ, ಆ ರೀತಿ ಮಾಡಿ ಒಂದೆರಡು ಸಲ ಮೇಲಿಂದ ಕುಟ್ಟಬೇಕಾಗುತ್ತೆ. ನೋಡಿ, ಕುಟ್ಟಿದ್ರೆ ನಾವು ಈ ರೀತಿ ಗ್ರಿಪ್ಪಾಗಿ ಕೂರುತ್ತೆ ಸೇಫ್ಟಿ ಬಟನ್ಸು. ಒಂದೆರಡು ಸಲ ನಾವು ಮೇಲಿಂದ ಅದನ್ನು ಕುಟ್ಟಿ ಪ್ರೆಸ್ ಮಾಡಿಸಿ ಹಾಕೋದ್ರಿಂದ ಸೇಫ್ಟಿ ಬಟನ್ಸು ಗ್ರಿಪ್ಪಾಗಿ ಕೂರುತ್ತೆ. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಗ್ರಿಪ್ಪಾಗಿ ಕೂತಿದೆ ಅಂತ. ಈ ರೀತಿ ನೀವು ಹ್ಯಾಂಡಲ್ಗೆ ಗ್ರಿಪ್ಪಾಗಿ ಸೇಫ್ಟಿ ಬಟನ್ಸ್ನ ಹಾಕೊಳ್ಳಿ. ಇದೇ ರೀತಿ ನಾನು ನಾಲ್ಕು ಈ ಕಡೆ ಇನ್ನು ಮೂರು ಸೇಫ್ಟಿ ಬಟನ್ಸ್ನ ಕೂಡ ಹಾಕಿ ನಿಮಗೆ ತೋರಿಸ್ತೇನೆ ಯಾವ ರೀತಿ ಬರುತ್ತೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಬ್ಯಾಗಾಗಿ ಕಂಪ್ಲೀಟಾಗಿ ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡಾಗಿದೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಗ್ರಿಪ್ಪಾಗಿ ಸೇಫ್ಟಿ ಬಟನ್ಸ್ ಕೂತಿದೆ ಅಂತ. ನೀವು ಹ್ಯಾಂಡಲ್ಗೆ ಕಟ್ಟಿಂಗ್ ಪ್ಲೇಯರ್ನ ಯೂಸ್ ಮಾಡಿ ಸೇಫ್ಟಿ ಬಟನ್ಸ್ನ ಪ್ರೆಸ್ ಮಾಡೋದ್ರಿಂದ ತುಂಬ ಗ್ರಿಪ್ಪಾಗಿ ಕೂರುತ್ತೆ. ನಾನು ಎರಡನೇ ಬ್ಯಾಗಿಗೆ ಸೇಫ್ಟಿ ಬಟನ್ಸ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಡ್ಚ್ಕೊಂಡು ಬೇಸಲ್ಲಿ ನಾನು ಒಂದು ಲೈನನ್ನು ಬಿಡ್ತಾ ಇದ್ದೇನೆ. ನೀವು ಒಂದು ಅಥವಾ ಎರಡು ಲೈನ್ಸನ್ನು ಬಿಟ್ಟು ಸೇಫ್ಟಿ ಬಟನ್ಸ್ನ ಹಾಕ್ಕೊಳ್ಳಿ. ಸೇಫ್ಟಿ ಬಟನ್ಸು ಗ್ರಿಪ್ಪಾಗಿ ಕೂರುತ್ತೆ ಮತ್ತು ಬ್ಯಾಗ್ನ ತಳಭಾಗನೂ ಕೂಡ ಬೇಗ ಸಮಿಯೋದಿಲ್ಲ. ಒಂದು ಅಥವಾ ಎರಡು ಲೈನ್ಸ್ನ ಬಿಟ್ಟು ನೀವು ಸೇಫ್ಟಿ ಬಟನ್ಸ್ನ ಯಾವುದೇ ಬ್ಯಾಗ್ ಆದ್ರೂ ಕೂಡ ಅಷ್ಟೇ ಒಂದು ಅಥವಾ ಎರಡು ಲೈನ್ಸ್ನ ಬಿಟ್ಟು ನೀವು ಸೇಫ್ಟಿ ಬಟನ್ಸ್ನ ಹಾಕ್ಕೊಳ್ಳಿ. ನೀವು ಮೂಲೆಗೇ ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡ್ರೆ ಅದು ಸರಿ ಬರೋದಿಲ್ಲ. ಮೂಲೆಗೆ ನೀವು ನೋಡಿ, ನಾನು ಟ್ರಯಾಂಗಲ್ ಶೇಪ್ ಹಾಕಿದ್ದೀನಲ್ಲ, ಮೂಲೆ ತಿರುಗಿಸ್ಕೊಂಡಿದ್ದೀವಲ್ಲ, ಅಲ್ಲಿಗೆ ನೀವು ಸೇಫ್ಟಿ ಬಟನ್ಸ್ನ ಹಾಕೋಕೆ ಹೋಗಬೇಡಿ. ನೀವು ಯಾವುದೇ ಬ್ಯಾಗ್ ಆದರೂ ಕೂಡ ಅಷ್ಟೇ ಒಂದು ಅಥವಾ ಎರಡು ಲೈನ್ಸನ್ನು ಬೇಸಲ್ಲಿ ಬಿಟ್ಟು ನಂತರ ನೀವು ಸೇಫ್ಟಿ ಬಟನ್ಸ್ನ ಹಾಕ್ಕೊಳ್ಳಿ. ಬ್ಯಾಗ್ ತುಂಬಾ ನೀಟಾಗಿ ಗ್ರಿಪ್ಪಾಗಿ ಕೂರುತ್ತೆ ತಳಭಾಗ. ಎರಡು ಒಂದು ಅಥವಾ ಎರಡು ಲೈನ್ಸ್ನ ಬಿಟ್ಟು ನೀವು ಸೇಫ್ಟಿ ಬಟನ್ಸ್ನ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹ್ಯಾಂಡಲ್ಗೆ ಈ ಹಿಂದೆ ತಿಳಿಸ್ಕೊಟ್ಟಿರೋ ಹಾಗೆ ಕಟ್ಟಿಂಗ್ ಪ್ಲೇಯರ್ನ ಸಹಾಯದಿಂದ ಹ್ಯಾಂಡಲ್ಗೆ ನೀವು ಗುಂಡಿಯನ್ನು ಪ್ರೆಸ್ ಮಾಡಿ ಹಾಕೊಳ್ಳಿ. ತುಂಬ ಸೇಫ್ಟಿಯಾಗಿ ಬಿಗಿಯಾಗಿ ಗ್ರಿಪ್ಪಾಗಿ ಕೂರುತ್ತೆ ಹ್ಯಾಂಡಲಲ್ಲಿ. ನಾನು ಎಲ್ಲ ಸೇಫ್ಟಿ ಬಟನ್ಸ್ನ ಹಾಕಿ ನಿಮಗೆ ತೋರಿಸ್ತೇನೆ ಯಾವ ರೀತಿ ಬರುತ್ತೆ ಅಂತ. ನೋಡಿ, ನಾನು ತಳಭಾಗಕ್ಕೆ ನಾಲ್ಕು ಸೇಫ್ಟಿ ಬಟನ್ಸ್ನ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮಧ್ಯಕ್ಕೂ ಕೂಡ ಸೇಫ್ಟಿ ಬಟನ್ಸ್ನ ಆ್ಯಡ್ ಮಾಡ್ಕೋಬೋದು. ಬೇಸ್ಗೆ ನೀವು ಆರು ಸೇಫ್ಟಿ ಬಟನ್ಸ್ನ ಕೂಡ ಹಾಕೋಬೋದು. ನೋಡಿ, ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡಾಗಿದೆ. ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಬ್ಯಾಗು ಅಂತ. ಬೇಸ್ಗೆ ನೀವು ಬೇಕಂದರೆ ಇನ್ನೂ ಸೇಫ್ಟಿ ಬಟನ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ನಾಲ್ಕು ಮಾತ್ರ ಯೂಸ್ ಮಾಡಿದ್ದೇನೆ. ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಬ್ಯಾಗು ಅಂತ. ಆದಷ್ಟು ನೀವು ವೈರ್ ಬ್ಯಾಗ್ಸ್ಗೆ ಸೇಫ್ಟಿ ಬಟನ್ಸ್ನ ಯೂಸ್ ಮಾಡಿ. ಬ್ಯಾಗ್ ತುಂಬ ವರ್ಷಗಳ ಕಾಲ ಬಾಳಿಕೆನೂ ಕೂಡ ಬರುತ್ತೆ ಮತ್ತು ಬ್ಯಾಗು ಕೂಡ ಲುಕ್ಕಾಗಿ ಕಾಣುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಸೇಫ್ಟಿ ಬಟನ್ಸ್ನ ಯೂಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವೆರೈಟಿ ಡಿಸೈನ್ಸ್ನ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.